ಸರ್, ಈಗ ಮುಸ್ಲಿಮರ ಪ್ರಕಾರ ಹಿಂದೂಗಳು ಅಂತ ಹೇಳಿದ್ರೆ ಕಾಫಿರರು.
ಹೌದು.
ಅದೇ ರೀತಿ ಹಿಂದೂಗಳಲ್ಲಿ ಒಗ್ಗಟ್ಟಾಗಿ ಅಂತ ಹೇಳಿದ್ರೆ ಹಿಂದೂಗಳು ಜಾತಿ ಜಾತಿ ಅಂತೇಳಿ ಡಿವೈಡ್ ಆಗ್ತಾರೆ.
ಅದಿದೆ, ಅದು ನಮ್ಮ ದೇಶದ ದೊಡ್ಡ ರೋಗ. ಅದು intrinsic quality of Hindu society. ಇದರ ಬಗ್ಗೆ ಎಷ್ಟು ಮಾತಾಡಿದ್ರು ಕಮ್ಮಿ. ಆದರೂ ಒಂದಿದೆ, 1925ನಲ್ಲಿ ಕೇಶವ ಬಲರಾಮ್ ಹೆಡ್ಗೇವಾರ್ ಸಂಘ ಶುರು ಮಾಡಿ ಇವತ್ತಿಗೆ 100ನೇ ವರ್ಷ. ಬದಲಾಗಿಲ್ವಾ ಸಮಾಜ? ಇವತ್ತು ಯೋಚನೆ ಮಾಡಿ. But for Modi what would have been the ಹಾಲತ್ of this country? But for Modi. ಈ ರಾಕ್ಷಸರು, ದೇಶದ ಹಿತದೃಷ್ಟಿ ಇಲ್ಲದೆ ಅವರೆಲ್ಲರೂ ರಾಕ್ಷಸರೇ. ನುಂಗಿ ನೀರು ಕುಡಿದು ಬಿಡ್ತಾ ಇದ್ರು. ಭ್ರಷ್ಟಾಚಾರನೇ ಮೂಲ ಕಾರಣ. ನಿಮ್ಗೆ ಗೊತ್ತು ಯಾವ ಪಾರ್ಟಿ ಎಷ್ಟು ಭ್ರಷ್ಟ ಅಂತ. ನಾನು BJPನ ಎತ್ತಿ ಹಿಡಿತಾ ಇದ್ದೀನಿ ಅಂತಲ್ಲ, ಎಲ್ಲರೂ ಮನುಷ್ಯರೇ. ಆರ್ಗನೈಸೇಷನ್ ಎಲ್ಲ ಥರದವರು ಇರ್ತಾರೆ. But what is required? What is required? Character. ಅಂಥವ್ರು ಮಾತ್ರ ದೇಶನ ಕಾಪಾಡೋಕ್ಕೆ ಸಾಧ್ಯ, ದೇಶದ ಹಿತವನ್ನು ಕಾಪಾಡೋಕ್ಕೆ ಸಾಧ್ಯ.
ಈ ಕಾರ್ಯಕ್ರಮವನ್ನ ಪೂರ್ತಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ TV VIKRAMA.